ಇಂದು ಜಮಖಂಡಿ ನಗರದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಆಶ್ರಯದಲ್ಲಿ ಬಾಗಲಕೋಟೆ ಜಿಲ್ಲಾ ಸಂತರ ಸತ್ಸಂಗ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಮೊದಲು ಹುಲ್ಯಾಳ ಗುರುದೇವ ಆಶ್ರಮದಲ್ಲಿ ಚಿಂತನಾಗೋಷ್ಠಿ ನಡೆಸಿ, ಮಧ್ಯಾಹ್ನ ಸಾವಿರಾರು ತಾಯಂದಿರು ಕುಂಭ ಹೊತ್ತು ಸಕಲ ವಾದ್ಯ ಮೇಳಗಳಿಂದ ಸಂತರು, ಸಾಕಷ್ಟು ಕಾರ್ಯಕರ್ತರು, ಪುಟಾಣಿ ಮಕ್ಕಳು, ಪೂಜ್ಯರು ಪ್ರಮುಖ ರಸ್ತೆಯಲ್ಲಿ ಶೋಭಾಯಾತ್ರೆ ಮುಖಾಂತರ ಬಸವಭವನಕ್ಕೆ ಆಗಮಿಸಿದರು. ನಂತರ ಪೂಜ್ಯರು ಆಶೀರ್ವಚನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲೆಯ ಸಂತರು, ಪೂಜ್ಯರು, ಕಾರ್ಯಕರ್ತರು, ತಾಯಂದಿರು, ಪುಟಾಣಿ ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
5 ನಿಮಿಷ ಆಗತ್ತೆ, 5 ನಿಮಿಷ.
बोलो भारत माता की! आचार्य पूज्य साधुसंत महाराज की! भारत माता की! ಬಂದಿರ್ತಾಳೆ. ಆಕೆ ಜೊತೆ ಒಂದು ತಿಂಗಳು ಮಜಾ ಮಾಡ್ತಾರೆ. ಆಕೆ ತೆಗೆದುಕೊಂಡು ಹೋಗಿ ವೇಶ್ಯಾವಾಟಿಗೆ ತರ್ತಾರೆ. ಆಕೆ ತೆಗೆದುಕೊಂಡು ಹೋಗಿ ಅರಬ್ ಕಂಟ್ರಿಗೆ ಕೊಡ್ತಾರೆ. ಆಕೆ ತೆಗೆದುಕೊಂಡು ಹೋಗಿ ಮುಂಬೈನಲ್ಲಿ ವೇಶ್ಯಾವಾಟಿಗೆ ಮಾರಾಟ ಮಾಡ್ತಾರೆ. ಇಲ್ಲಾಂದ್ರೆ ಹತ್ಯೆ ಮಾಡ್ತಾರೆ. ನೇಹ ಹಿರೇಮಠ.
ಭಾರತ್ ಮಾತಾ ಕಿ! ದಯವಿಟ್ಟು RSS ಅಂತಕ್ಕಂಥ ಈ ಸಂಘಟನೆ 100 ವರ್ಷಗಳಲ್ಲಿ ಸದ್ದುಗದ್ದಲವಿಲ್ಲದೆ ಬಹುದೊಡ್ಡ ಕ್ರಾಂತಿಕಾರಿ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಒಂದು ರಚನಾತ್ಮಕ ಕಾರ್ಯಗಳು, ಎರಡನೆಯದು ಸಂಘಟನಾತ್ಮಕ ಕಾರ್ಯ, ಮೂರನೆಯದು ಸಂಘರ್ಷಾತ್ಮಕ ಕಾರ್ಯ. ಮೂರು ರೀತಿಯ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಯಾವುದು ದೇಶಕ್ಕೆ, ಈ ದೇಶದ ಜನರಿಗೆ ಅತಿ ಸಮೀಪದ್ದು, ಅನಿವಾರ್ಯವೋ, ಅತ್ಯವಶ್ಯಕವೋ ಅಂತಹ ಕಾರ್ಯಗಳನ್ನು ಆಯ್ದುಕೊಂಡು ಕೆಲಸ ಮಾಡ್ತಾ ಬಂದಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಗುಡ್ಡ ಬೆಟ್ಟಗಳಲ್ಲಿ, ಅರಣ್ಯದ ಮಧ್ಯದಲ್ಲಿ ಎಲ್ಲಿ 2 ಮನೆಗಳಿವೆ, 3 ಮನೆಗಳಿವೆ, 4 ಮನೆಗಳಿವೆ, ಅಲ್ಲಿ 3 ಮಕ್ಕಳಿದ್ದಾರೆ, 4 ಮಕ್ಕಳಿದ್ದಾರೆ, 10 ಮಕ್ಕಳಿದ್ದಾರೆ, ಅಂಥವರಿಗಾಗಿ ಶಾಲೆಯನ್ನು ತೆಗೆಯಲಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಮಕ್ಕಳು ಕನಿಷ್ಠ 7-8 ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ಅವ್ರಿಗೊಂದು ಸರ್ಕಾರಿ ಶಾಲೆ ಸಿಗುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಏಕಲ್ ವಿದ್ಯಾಲಯ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 70,000ಕ್ಕೂ ಅಧಿಕವಾಗಿ ಏಕೋಪಾಧ್ಯಾಯ ಶಾಲೆಗಳನ್ನ ತೆಗೆದು ಆ ಅಧ್ಯಾಪಕರ ಸಂಬಳವನ್ನ ಸಂಘದ ಕಾರ್ಯಕರ್ತರು ಕೊಡ್ತಾ ಇದ್ರು. ಆ ಅರಣ್ಯವಾಸಿಗಳ ಮಕ್ಕಳು ಶಿಕ್ಷಣ ಕಲಿತು ತಮಗ ಆಶ್ಚರ್ಯ ಅನ್ನಿಸ್ಬೋದು, ಅವರಿಗಾಗಿಯೇ ವನವಾಸಿ ಕಲ್ಯಾಣ ಕೇಂದ್ರ ಅಂತ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು ಸಂಘದವರು, RSSನವರು. ಅದು ಇಡೀ ಈಶಾನ್ಯ ಭಾರತ, ಅದನ್ನು ಬಿಟ್ಟು 13 ಅರಣ್ಯಗಳಿಂದ ವ್ಯಾಪಿತವಾದಂತಹ ರಾಜ್ಯಗಳೇನಿವೆ ಹಾಗೂ ಇತರ ಎಲ್ಲ ರಾಜ್ಯಗಳಲ್ಲಿಯೂ ಸಹಿತ ವನವಾಸಿ ಕಲ್ಯಾಣ ಕೇಂದ್ರ ನಿವಾಸಿ ಶಾಲೆಗಳನ್ನ, ಹಾಸ್ಟೆಲ್ಗಳನ್ನ ತೆಗೆದು ಅತ್ಯಂತ ಬಡ ಮಕ್ಕಳನ್ನ ದೊಡ್ಡ ದೊಡ್ಡ ಸ್ಥಿತಿಗೆ ಕರ್ಕೊಂಡು ಹೋಗಿದೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಇವತ್ತು ಲೋಕಸಭೆಯೊಳಗ ಒಂದು 60 ಜನ ಎಂಪಿಗಳು ಈ ವನವಾಸಿ ಕಲ್ಯಾಣ ಮತ್ತು ಏಕಲ್ ವಿದ್ಯಾಲಯದಿಂದ ಕಲಿತಂತ ವಿದ್ಯಾರ್ಥಿಗಳು ಎಂಪಿಗಳಾಗಿದ್ದಾರೆ. ಇಷ್ಟೇ ಅಲ್ಲ, 8-10 ಜನ ಮುಖ್ಯಮಂತ್ರಿಗಳು ಈ ಏಕಲ್ ವಿದ್ಯಾಲಯ ಮತ್ತು ವನವಾಸಿ ಕಲ್ಯಾಣ ಕೇಂದ್ರದಿಂದ ಕಲಿತು ಹೋದವರು. ಇದು ಅಲ್ಲದೆ ಸಂಸ್ಕಾರಕ್ಷಮ ಶಿಕ್ಷಣ ಸಿಗಬೇಕು ದೇಶಕ್ಕಂತ ತಿಳ್ಕೊಂಡು 40,000ಕ್ಕೂ ಮಿಗಿಲಾಗಿ ವಿದ್ಯಾಭಾರತಿ ಸಂಸ್ಥೆಗಳನ್ನ ಕಟ್ಟಿ, ಶಿಕ್ಷಣ ಬರೀ ಶಿಕ್ಷಣ ಆಗಬಾರ್ದು, ಅದ್ರ ಜೊತೆ ಸಂಸ್ಕಾರ ಬೇಕು ಅಂತ 40,000ಕ್ಕೂ ಮಿಕ್ಕಿ ವಿದ್ಯಾಲಯಗಳನ್ನ ದೇಶದ ತುಂಬಾ ಕಟ್ಟಿ ಒಳ್ಳೆ ಸಂಸ್ಕಾರಯುತ ಮಕ್ಕಳನ್ನ ತಯಾರು ಮಾಡಿದ್ರು. ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಸ್ತ್ರೀಯರಿಗೆ ದುರ್ಗಾವಾಹಿನಿ, ಭಾರತೀಯ ಸೇವಿಕಾ ಸಂಘ, ಸ್ತ್ರೀ ಸೇವಿಕಾ ಸಂಘ, ಅದು ಅಲ್ಲದೆ ಕುಟುಂಬ ಪ್ರಬೋಧನ ಅಂತಕ್ಕಂಥ ಬೇರೆ ಬೇರೆ ಪ್ರಕಲ್ಪಗಳ ಮಾಧ್ಯಮದಿಂದ ಪ್ರತಿಯೊಂದು ಮನೆಯ ತಾಯಂದಿರವರಿಗೆ ಮುಟ್ಟಿ ಮಕ್ಕಳಿಗೆ ಸಂಸ್ಕಾರ ಹೇಗೆ ಮಾಡಬೇಕು, ಮಕ್ಕಳಿಗೆ ಉದ್ಯೋಗ ವ್ಯವಸಾಯಗಳನ್ನ ಯಾವ ರೀತಿ ಕಲಿಸ್ಬೇಕು, ಈ ವ್ಯವಸ್ಥೆಯನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡ್ತಾ ಬಂತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಧರ್ಮದ ಕಾರ್ಯಕ್ಕಾಗಿ
ಇವತ್ತು
ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತ ಸುಮಾರು 80ಕ್ಕಿಂತ ಹೆಚ್ಚು ಸ್ವಾಮೀಜಿಗಳು, 80ಕ್ಕಿಂತ ಹೆಚ್ಚು ಪೂಜನೀಯ ಸ್ವಾಮೀಜಿಗಳು, ಎಲ್ಲಾ ಸ್ವಾಮೀಜಿಗಳು ಒಟ್ಟಿಗೆ ಒಂದ್ ಕಡೆ ಕೂಡಿದ್ರು. ಯಾಕೆ ಕೂಡಿದ್ರು ಅಂದ್ರೆ ಅವ್ರಿಗೋಸ್ಕರ ಕೂಡಿರ್ಲಿಲ್ಲ ಅವರು, ನಮ್ಮೆಲ್ಲರ ಸಲುವಾಗಿ ಕೂಡಿದ್ರು. ನಮ್ಮೆಲ್ಲ ಹಿಂದೂ ಸಮಾಜದಲ್ಲಿರುವಂತಹ ದೋಷಗಳನ್ನ ದೂರ ಮಾಡಲಿಕ್ಕೆ, ಹಿಂದೂ ಸಮಾಜವನ್ನ ಶಕ್ತಿಶಾಲಿ ಮಾಡಲಿಕ್ಕೆ, ಹಿಂದೂ ಸಮಾಜವನ್ನ ಒಂದು ಸುಂದರವಾದಂತಹ ಸಮಾಜ ಮಾಡಬೇಕು, ಅದಕ್ಕೆ ನಾವೇನೇನ್ ಮಾಡ್ಬೋದು ಅಂತ ಎಲ್ಲ ಪೂಜನೀಯ ಸ್ವಾಮೀಜಿಗಳು ಸೇರಿದೀವಿ. ನಮ್ದು ಸೌಭಾಗ್ಯ, ಯಾರೋ ಒಬ್ಬ ಸ್ವಾಮಿಗಳು ನೋಡ್ಬೋದು, ನಾವು ಇಬ್ಬರು ಸ್ವಾಮಿಗಳು ನೋಡ್ಬೋದು. ನಮ್ಮ ಕಣ್ಣುಗಳಿಗೆ ಇವತ್ತೊಂದು ಭಾಗ್ಯ ಸಿಕ್ಕಿದೆ. ನಮ್ಮ ಜಿಲ್ಲೆಯಲ್ಲಿರುವಂತಹ ಸುಮಾರು 80ಕ್ಕಿಂತ ಹೆಚ್ಚು ಸ್ವಾಮೀಜಿಗಳನ್ನ ಮತ್ತು ಸನ್ಯಾಸಿನಿಯರನ್ನ ನಮ್ಮ ಕಣ್ಣುಗಳಿಂದ ನೋಡುವಂತ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದೆ. ಎಲ್ಲ ಸ್ವಾಮೀಜಿಗಳು ಮತ್ತು ಸನ್ಯಾಸಿಗಳು ಸೇರಿಕೊಂಡು ನಮ್ಮ ಹಿಂದೂ ಸಮಾಜಕ್ಕೆ ಏನೇನು ದೋಷಗಳು, ಏನೇನು ಕಷ್ಟಗಳು, ಏನೇನು ಸಂಕಟಗಳು ಕಾಡ್ತಾ ಇವೆ ಅನ್ನೋದ್ರ ಬಗ್ಗೆ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1:30ವರೆಗೂ ಇಲ್ಲೇ ನಮ್ಮ ಹರ್ಷಾನಂದ ಪೂಜ್ಯ ಸ್ವಾಮೀಜಿಯವರ ಮಠದಲ್ಲಿ ಎಲ್ಲ ಚರ್ಚೆ ಮಾಡಿದರು. ಎಲ್ಲ ತಮ್ಮ ತಪಸ್ಸಿನ ಶಕ್ತಿಯನ್ನು ಎರೆದು ನಮ್ಮೆಲ್ಲ ಹಿಂದೂ ಸಮಾಜ ನಾವೇನ್ ಕೂತ್ಕೊಂಡಿದ್ದೀವಿ, ನಮ್ಮೆಲ್ರಿಗೂ ಒಳ್ಳೇದಾಗಬೇಕು, ನಮ್ಮೆಲ್ರಿಗೂ ಮಂಗಲ ಆಗ್ಬೇಕು, ಈ ನಮ್ಮ ಹಿಂದೂ ಸಮಾಜ ಶಕ್ತಿಶಾಲಿ ಆಗ್ಬೇಕು, ಮಂಗಲಕರವಾಗಬೇಕು ಅನ್ನೋಕ್ಕೋಸ್ಕರನೇ ಚಿಂತನೆಯನ್ನು ಮಾಡಿದರು. ಅದರಲ್ಲಿ ಏನೇನು ಚಿಂತನೆ ಮಾಡಿದಂತ ನಿಮ್ ಗಮನಕ್ಕೆ ತರ್ತೀನಿ ನಾನು. ದಯವಿಟ್ಟು ಒಂದು 10 ನಿಮಿಷಗಳ ಕಾಲ ಶಾಂತ ಕೂತ್ಕೋಬೇಕಾಗಿ ಪ್ರಾರ್ಥನೆ ಮಾಡ್ತೀನಿ ನಾನು. ಮೊದಲನೇದು, ನಮ್ಮ ಹಿಂದೂ ಸಮಾಜದಲ್ಲಿ ಮೇಲು ಕೀಳು ಮುಟ್ಟಿಸ್ಕೋಬೇಕು, ಮುಟ್ಟಿಸ್ಕೊಳ್ಬಾರ್ದು ಅನ್ನೋಂಥ ಒಂದು ದೋಷ ಇದೆ.
ನಮ್ಮ ಕಡೆ ಒಬ್ಬ ಕವಿ ಒಂದು ಮಾತು ಹೇಳ್ತಾರೆ, ಧರೆಗೆ ಅವತರಿಸಿದೆ ಸ್ವರ್ಗದ ಸ್ಪರ್ಧೆಯು ಸುಂದರ ತಾಯಿ ನೆಲವು ನಮ್ಮೇ ತಾಯಿ ನೆಲವು ಅಂತ. ಧರೆ ಒಳಗೆ ಒಂದು ಸ್ವರ್ಗ ಇದೆ ಅಂತಂದ್ರೆ ಅದು ಭಾರತೀಯ ಸಂಸ್ಕೃತಿ ಸ್ವರ್ಗ ಎಲ್ಲಾದ್ರೂ ನಾವು ಕಾಣ್ತಿದ್ದೀವಿ ಅಂತಂದ್ರೆ ಬೇರೆ ಬೇರೆ ಕಡೆ ಕಂಡಿದ್ವಿ. ಇವತ್ತು ನಾವೆಲ್ಲ ಪೂಜ್ಯರನ್ನ ಕಂಡಾಗ, ತಾಯಂದಿರ ಕಂಡಾಗ ನಿಜವಾದ ಭಾರತೀಯ ಸಂಸ್ಕೃತಿ ಸ್ವರ್ಗ ಅಂತಂದ್ರೆ ಇವತ್ತು ಜಮಖಂಡಿಯಲ್ಲಿ ಅನಾವರಣಗೊಂಡಿದೆ ಅನ್ನುವಂಥ ಒಂದು ಧನ್ಯತೆ ಭಾವ ನಮಗೆಲ್ಲ ವ್ಯಕ್ತವಾಗ್ತದೆ.
ಸ್ವತಂತ್ರ ಭಾರತದ ನಂತರದಲ್ಲಿ ಧಾರ್ಮಿಕವಾಗಿ ಬೇರೆ ಬೇರೆ ಪರಂಪರೆಗಳು, ಬೇರೆ ಬೇರೆ ಆಚಾರ ವಿಚಾರಗಳ ಮೂಲಕ ಅರಿದೊಂಚಿರ್ತಕ್ಕಂಥ ನಮ್ಮ ಇಡೀ ಭಕ್ತ ಸಮುದಾಯ ಧಾರ್ಮಿಕವಾಗಿ ಒಂದುಗೂಡುವಂಥ ಪ್ರಯತ್ನ ಆಗಿರಲಿಲ್ಲ. ಜನವರಿ 22ನೇ ತಾರೀಕು ಅವತ್ತೇನು ಅಯೋಧ್ಯೆಯಲ್ಲಿ ಆಗಿರ್ತಕ್ಕಂಥ ಆ ಲೋಕಾರ್ಪಣಾ ಸಮಾರಂಭದಲ್ಲಿ ಭಾರತ ದೇಶದ ಎಲ್ಲ ಪರಂಪರೆಯ ಜನ, ಎಲ್ಲ ಮತಪಂಥಗಳ ಜನ ಕೂಡಿಬಿಟ್ಟು ಒಂದುಗೂಡುವ ಮೂಲಕವಾಗಿ ನಾವು ಧರ್ಮದ ವಿಚಾರ ಬಂದಾಗ, ದೇಶದ ವಿಚಾರ ಬಂದಾಗ ನಾವೆಲ್ಲರೂ ಸಹ ಒಂದೇ ತಾಯಿ ಮಕ್ಕಳಂತ ಒಗ್ಗಟ್ಟಾಗ್ತೀವಿ ಅಂತ ಹೇಳಿ ಧಾರ್ಮಿಕ ಸ್ವಾತಂತ್ರ್ಯದ ದಿನ ಅಂತಂದ್ರೆ ಅದು 22ನೇ ತಾರೀಕು ಎನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದಾದ ನಂತರ ಮೊನ್ನೆ ಸಿಂಧೂರ್ ಎನ್ನುವಂಥ ಆಪರೇಷನ್ ವೈರಿಗಳ ವಿರುದ್ಧವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಆದೇಶ ಮಾಡಿ ಇಡೀ ಭಾರತೀಯ ಸೈನಿಕರನ್ನ ಒಂದುಗೂಡಿಸಿ ಸಿಂಧೂರ್ ಆಪರೇಷನ್ ಮೂಲಕವಾಗಿ ನಮ್ಮ ರಾಷ್ಟ್ರವನ್ನು ಉಳಿಸುವಂಥದ್ದರೊಳಗೆ ಇಡೀ 130 ಕೋಟಿ ಭಾರತೀಯರು ಒಂದಾಗುವಂಥದ್ದನ್ನ ಕಂಡಾಗ ಎರಡು ರೀತಿಯಲ್ಲಿ ಭಾರತ ಒಂದಾಯಿತು ಅಂತ.
ಓ ಕೈ ವಿಡಿಯೋ ಆಗತ್ತಿಲ್ಲ ನಿಮ್ದು.
ಒಂದು ಧಾರ್ಮಿಕವಾಗಿ ಜನವರಿ 22ನೇ ತಾರೀಕು ನಾವೆಲ್ಲ ಒಂದಾದ್ವಿ. ಅದಾದ ನಂತರ ಮೊನ್ನೆ ದಿವಸ ಕಾಶ್ಮೀರದ ಮೇಲೆ ದಾಳಿ ಮಾಡತಕ್ಕಂಥ ಉಗ್ರಗಾಮಿಗಳ ವಿರುದ್ಧವಾಗಿ ಇಡೀ ದೇಶಭಕ್ತರು ಒಂದಾದ್ವಿ ಅಂತ. ಒಂದಾಗುವುದರ ಮೂಲಕವಾಗಿ ಭಾರತವನ್ನ ಉಳಿಸಿಕೊಳ್ಳುವಂತಹ, ಧರ್ಮವನ್ನ ಬೆಳೆಸುವಂತ ಪ್ರಯತ್ನವನ್ನು ಇವತ್ತೆಲ್ಲರೂ ಸಹ ಮಾಡಬೇಕಾಗಿದೆ ಅಂತ. ಆ ಹಿನ್ನೆಲೆ ಒಳಗೆ ಇವತ್ತು ದೇಶ ಕಾಯುವಂತಹ ಸೈನಿಕರು ವೈರಿಗಳಿಗೆ ಗನ್ ಕೊಟ್ಟು, ದೇಶಕ್ಕೆ ಬೆನ್ನು ಕೊಟ್ಟು ಭಾರತ ಉಳಿಸುವಂತ ಪ್ರಯತ್ನ ಮಾಡ್ತದೆ. ನಮ್ಮಂತ ಎಲ್ಲಾ ಪೂಜ್ಯರು ದೇಶದ ರಕ್ಷಣೆ ವಿಚಾರ ಬಂದಂತ ಸಂದರ್ಭದಲ್ಲಿ, ಧರ್ಮವನ್ನು ಉಳಿಸುವಂತ ವಿಚಾರ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಒಂದು ಕಾಲದಲ್ಲಿ ಇದ್ದು ದೇಶವನ್ನ, ರಾಜ್ಯವನ್ನ ಕಾಯುವಂತ, ರಕ್ಷಣೆ ಮಾಡುವಂತ ರಾಜಗಳಿಗೆ.
ಅರೇ ಇವತ್ತು ನೋಡ್ರಿ, ಸಣ್ಣದಾದಂತ ರಾಷ್ಟ್ರ ಇಸ್ರೇಲ್ ಬರೇ 80 ಲಕ್ಷದ ಸಣ್ಣ ರಾಷ್ಟ್ರ, 80 ಲಕ್ಷದ 1 ಕೋಟಿ ಇನ್ನು ಬರೇ 80 ಲಕ್ಷದಂತ ಜನ ಏನ್ ಮಾಡಾಕತ್ತೈತಿ? ತನ್ನ ಅನುಭವ ಹಿಡ್ಕೊಂಡು ತನ್ನ ದೇಶದ ಮೇಲೆ ಯಾರ್ಯಾರು ವೈರಿಗಳದಾರಲ್ಲ ಅವ್ರನ್ನ ಸದೇ ಬೆಳೆದು ಮನೆ ಹೊಕ್ಕ ಹೊಡ್ಯಾಕತ್ತಾರ. ನಮ್ಮ ಹಿಂದೂ ಕಾರ್ಯಕರ್ತರು ಎಲ್ಲ ಬಜರಂಗದಳದವರು ನಿಮಗ ಕುಂಭ ವರ್ಷ ಕುಂಭ ಜರ್ ನನ್ನ ಕೇಳ ಕುಂಭ ವರ್ಷ ಮನುಷ್ಯ ಅಲ್ಲ, ತಲೆ ಮೇಲೆ ಒಣಕಿ ತಗೊಂಬರ್ರಿ. ಅರೇ ಕುಂಭ ಏನು ನಿಮ್ಮ ಯಾರು ಹೊತ್ತು ಹೊತ್ತು ತಲೆ ನೋವಾಗ್ಯಾವ. ಬರುವತ್ತಾಗ ಕುಂಭ ಜೋಡಿ ಒಂದು ಒಣಕೆ ಒಂದು ಕಡಗ ಚೆನ್ನ.
ಖಡ್ಗ ಹಿಡ್ದಾಳ, ಝಾನ್ಸಿ ರಾಣಿ ಖಡ್ಗ ಹಿಡ್ದಾಳ, ಒಣಕಿ ಒಬ್ಬ ಒಣಕಿ ಹಿಡ್ದಾಳ. ಅಂತವ್ರ ವಂಶಸ್ಥರು ನಾವು. ಇವತ್ತ ಮನ್ಯಾಗ ಅಂಜಿ ಕುಂಡ್ರಾಕಿದ್ದಾರೆ. ಯಾಕ? ನಾವ್ ಹಿಂದೂಗಳಲ್ಲನ? ಯಾರಿಗನ್ಬೇಕ? ಅರೇ 28 ಜನರ ಮಾರಣ ದರಣ ಮಾಡಲ್ಲ ಕಾಶ್ಮೀರದಾಗ. ಜಮಖಂಡವ್ರ ಗೋಪುಚುಪ್ ಜಮ್ಮು ಕಾಶ್ಮೀರ್ ಜಮಖಂಡಿ ಇಲ್ಲ, ಪಚ್ಚದ ಶೇಪದ ನಮ್ ಜಮಖಂಡಿ ಏನೂ ಆಗಿಲ್ಲ. ಅರೆ ಅವ್ರ ಕರೋನಾ ವೈರಸ್ ಇದ್ದಂಗ ಜಮಖಂಡಿಗೆ ಹೆಂಗ ಬಂದತ್ತು ವೈರಸ್? ಹೊರಗ್ ಬರ್ಬೇಕಾಗಿತ್ತು ನೋಡೋಣ ಅವಾಗ. ಅರೆ ಅವ್ರ 28 ಜನರು ನಮ್ಮನ್ನ ಹಿಂದೂಗಳೆಂದು ಹೊಡೆದ್ರು. ಇವತ್ತಿನಿಂದ ನಾವು ಪ್ರತಿಜ್ಞೆ ಮಾಡೋಣ, ಕಾಶ್ಮೀರ ಅಲ್ಲ ಪಾಕಿಸ್ತಾನಕ್ಕೆ ಹೋಗೋಣ, ಮುಸ್ಲಿಂ ಅಂದ್ರೆ ಹೊಡೆದು ಉಳಿಸ್ಬಿಡೋಣ. ಅದು ಹಿಂದೂ ತಾಕತ್. ಚಪ್ಪಾಳಿ ಬಡಿದು ಮನೆಗೆ ಹೋಗ್ತೀರನವ? ಮೈಗೂರು ಸ್ವಾಮಿನ ಕಳ್ಸೋಣ ಹೋಗಿ ಪಾಕಿಸ್ತಾನ. ಸ್ವಭಾವ ಹಂಗದ. ಎಲ್ಲ ಜೈ ಶ್ರೀರಾಮ್, ಎಲ್ಲಿ ಅಡಿಗೆ ಮನ್ಯಾಗ ಅದು ಅನ್ನೋದು ಹೆಂಗ್ ಹಿಂದೆ ಮುಂದೆ ನೋಡೋದು ಯಾರ ಯಾರು ಆ ಜೈ ಶ್ರೀರಾಮ್. ಅರೇ ಬಾಪ್ರೆ ಕ್ಯಾ ಹೈ? ಅರೇ 28 ಜನರ ಭಾರತ ದೇಶದಾಗ ಎಟ್ಟಂದ್ರ ನಮ್ಮ ದೇಶದ ವೇದಗಳು, ಉಪನಿಷತ್ಗಳು, ಪುರಾಣಗಳು, ಅರೆ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ದಾರ್ಶನಿಕರು ಏನ್ ಕೊಡುಗೆ ಕೊಟ್ಟರು? ಇದನ್ನ ಹಿಂದೂ ರಾಷ್ಟ್ರ, ಇದನ್ನ ಉಳಿಸೋಣ, ಇದನ್ನ ಗಟ್ಟಿ ಮಾಡೋಣ. ಅರೇ ಇಟ್ಟೆಲ್ಲ ಆದಾಗ ನಾವು ರಾಮ ಭೂಮಿ, ರಾಮನ ಜನ್ಮಸ್ಥರು. ಎಷ್ಟು ವರ್ಷಗಳಿಂದ ರಾಮ ಮಂದಿರ ಕಟ್ಟಾಕ ಇನ್ನೂ ಆಗಿದ್ದಿಲ್ಲ. ಎಲ್ಲಿ ಪಾಕಿಸ್ತಾನದಾಗ ಕಟ್ಟಾಕ ಹೋಗೋರು ಮತ್ತೆ ಹೆಗ್ಗಳಿಕೆಯಿಂದ ಹೇಳ 140 ಕೋಟಿ ಏನದ ಏನ ಇದು ಮಲಗಿದ ಹುಲಿ ಎಬ್ಬಿಸ್ಬೇಡ್ರಿ. ಎಬ್ಸುದ ಯಾವಾಗ? ಮೊದಲು ಹೇಳೋ ಮುಂದೆ ಹೇಳೋದು ಇದೇನಂತ ಮಲಗಿದ ಹುಲಿ ಅಂದ್ರ ನಮ್ ತಾಯಂದ್ರೇ ನೀವೆಲ್ಲ ಹೇಳ್ತಿರ್ತೀರಿ, ಹೇಳ್ರಿ ಮಕ್ಕಳನ್ನ ಎಬ್ಸ್ರಿ, ನಾವೆಲ್ಲ ಕಲ್ತು ಏನ ಏನ್ ಕಲಿಸ್ತೀರಿ ಮನ್ಯಾಗ? ಮಲ್ಕೋ. ನಮ್ ತಾಯಂದ್ರ ಕಲಿಸ್ತಿರ್ತಾರ ಮಲ್ಕೋ ಚಿನ್ನ. ಈ ಚಿನ್ನ ಎಲ್ಲಿ ಚಿನ್ನ ತರ್ತದ? ನಮ್ಮ ದೇಶದಾಗ ಬರೇ ಚಿನ್ನ ಅಂತ ಕೂತೀವಿ. ಅರೆ ಪಾಕಿಸ್ತಾನ ಕಳ್ಕೊಂಡಿವಿ, ಪಾಕಿಸ್ತಾನದ ಓಡಿ ಜಮ್ಮು ಕಾಶ್ಮೀರಕ್ಕೆ ಬಂದಿವಿ, ಜಮ್ಮು ಕಾಶ್ಮೀರ POK ಕಳ್ಕೊಂಡಿವಿ. ಅರೆ ಅವ್ರು ಏನೇನ್ ಮಾಡ್ತಾ ಇದಾರೆ ಜಮ್ಮು ಕಾಶ್ಮೀರದಾಗ? ಈಗೆಲ್ಲ ನಾವು ಆ ಕಾಶ್ಮೀರದಲ್ಲಿ ಸೈನಿಕರು ಏನ್ ಮಾಡಿದ್ರಂದ್ರ, ಈ ದೇಶದ ಪ್ರಧಾನಿ ಏನ್ ಮಾಡಿದಂದ್ರ, ಹಿಂದೂಸ್ತಾನದಂಥದ್ದು POK ಆಕ್ರಮಣ ಈಗ ನಡೆದ ಚಾಲು ಆಗ್ಯದ. ರಾಮ ಮಂದಿರ ಈಗ ಕಟ್ಟಕತ್ತಿದ್ದು, ಇನ್ನು ನಮ್ಮ ನೋಡಕತ್ತಿದ್ದಾರೆ. ಅರೇ ಎಲ್ಲಾರು ನೀವು ಶ್ರೀಶೈಲಕ್ಕೆ ಹೋಗ್ತಿರ್ತೀರಿ. ಶ್ರೀಶೈಲಕ್ಕೆ ಹೋಗೋತ್ನ್ಯಾಗ ದಾರ್ಯಾಗ ಅದಾವ್ರಿ. ಯಾರ ದರ್ಶನ್? ಜೈಲ್ನ್ಯಾಗ ದರ್ಶನ್ ಅವಲ್ಲ. ಶ್ರೀಶೈಲ ಜಮಖಂಡಿ ತಾಲೂಕೆಲ್ಲ ಎಲ್ಲಿತ್ತದ ಶ್ರೀಶೈಲ ಮಲ್ಲಿಕಾರ್ಜುನ ನಡ್ಕೋತ ಹೋಗ್ತೀರಿ. ನಡ್ಕೋತ ಹೋಗಿ ಮಗುವಿಗೆ ಜನ್ಮ ಕೊಡ್ತೀರಿ. 500-600 ಕಿಲೋಮೀಟರ್ ಬಂದ ಮ್ಯಾಲ ನಿಮ್ಮದು ಐದೇಸಿ ಚಾಲು ಊರಾಗ. ಐದೇಸಿ ಚಾಲು, ಮೊದಲನೇ ಚಾಲು ಐದೇಸಿ ಯಾವ್ಯಾವ ಅಂತೀರನ್ರಿಪ್ಪ? ಅರೇ ನಮ್ಮ ದೇಶದಾಗ ಐದೇಸಿ ಮಲ್ಲಿಕಾರ್ಜುನ ಹೆಸರು ಮ್ಯಾಲ ಅರೇ ಬಿಸಿಮಿಲ್ಲ ಬಿಸಿಮಿಲ್ಲ ಬೇಗ ಬಾರೋ ಪರಮಾತ್ಮಲ್ಲ. ಇವಾಗ ಯಾವ ದೇವ್ರಿಗೆ ತುಪ್ಪದಾಗ ಜಾಡಿಸಿ. ಅರೇ ನಮ್ಮ ದೇಶದಾಗ ಬಿಸ್ಮಿಲ್ಲ, ನಾವು ಹೋಗೋದು ನಡ್ಕೋತ ಹೋಗೋದ. ಇವತ್ತ ಒಂದರೆ ಮಸೂತಿ ಮ್ಯಾಲ ನಮಾಜ್ ಮಾಡ್ತಾರ. ಅರೆ ಅನ್ಬೇಕು, ಏ ರಾಮ ಅನ್ಬೇಕು, ಏ ಶಿವ ಅನ್ಬೇಕು? ಇಲ್ಲ, ಅವರಲ್ಲಿ ಹೆಂಗದ? ನೀವು ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್. ಮುಂದಿನ
You should go village to village, teach them what they are in needy. If you are sitting in the palace like temple, wearing precious clothes, getting delicious foods, saying Ramakrishna Hari, it is not dharma, it is not religion. ಇದು ಸ್ವಾಮಿ ವಿವೇಕಾನಂದ ಕರೆ ಕೊಟ್ಟಂತ ಮಾತು. ಯಾರಿಗೆ ಅವಶ್ಯಕತೆಗಳಿಂದ ಅಂತ ಜೀವರಾಶಿಗಳಿಗೆ ಸಕಲ ಜೀವಾತ್ಮರಲ್ಲಿ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗಮ ದೇವನ ಶರಣರು. ಆ ನಿಟ್ಟಿನೊಳಗ ಇವತ್ತ ನಾವೆಲ್ಲ ಅಂತ ಒಂದು ಹೃದಯವಂತರ ತಯಾರಾಗ್ಬೇಕಂತ ತಿಳ್ಕೊಂಡು ವಿಶ್ವ ಹಿಂದೂ ಪರಿಷತ್ ತಯಾರಾಗ್ಯದ. ಅಂದ ಮ್ಯಾಲ ಇವತ್ತ ಏನ್ ನಡೆದ ಈ ಜಗತ್ತಿನೊಳಗ, ನಾವು ಜಾತಿ, ಮತ, ಪಂಥ, ಧರ್ಮ ಅಂತ ತಿಳ್ಕೊಂಡು ಇವತ್ತೊಂದೊಂದು ಪಂಗಡ ಮಾಡಿಕೊಂಡು ಕೋಮುಗಳನ್ನು ನಿರ್ಮಾಣ ಮಾಡಿಕೊಂಡು ಹೊಡೆದಾಟ ಬಡದಾಟ ಮಾಡುವುದಲ್ಲ, ದೇಶ ದೇಶಗಳಲ್ಲಿ ಯುದ್ಧಗಳು ನಡೆದವು. ಅದು ಯಾವ ಯುದ್ಧಗಳಲ್ಲಿ ವಿಜ್ಞಾನವಾಗಿ ಇವತ್ತು ತಯಾರಾದಂತ ಅಣುಬಾಂಬ, ಅಟಂಬಾಂಬ ಅಂದ್ರ ಈ ವಿಜ್ಞಾನ ಅಣುವಿಗೆ ಅಸ್ಪರ ಕೊಟ್ಟು ಇವತ್ತು ಅಣುಬಾಂಬ, ಅಟಂಬಾಂಬ ಇವತ್ತ ಜಗತ್ತನ್ನ ವಿನಾಶ ಮಾಡಬೇಕು ಅಂತದಲ್ಲ. ಅವಾಗ ನಮ್ಮ ಭಾರತ ಎಲ್ಲಿ ಉಳಿತೈತಿ? ನಾವೆಲ್ಲ ಉಳಿತೀವಿ. ಆದ್ರ ಇಂಥ ಅಣುಬಾಂಬ, ಅಟಂಬಾಂಬ ನಿಗ್ರಹ ಮಾಡುವಂತ ಶಕ್ತಿ, ಸಾಮರ್ಥ್ಯ ಅಧ್ಯಾತ್ಮದೊಳಗ, ಆತ್ಮಜ್ಞಾನದೊಳಗ, ಸದ್ಗುರುಗಳು ಕೊಟ್ಟಂತ ಗುರು ಮಂತ್ರದೊಳಗ ಐತೆ ಅನ್ನೋದನ್ನ ಜಗತ್ತಿಗೆ ಸಾರಿ ಹೇಳ್ಯಾರ. ಅಂದ ಮೇಲತ್ತ ಅದನ್ನು ಮರ್ತೀವಿ ಅಂತ ತಿಳ್ಕೊಂಡು ನಾವೆಲ್ಲರೂ ಇವತ್ತ ಮಾಯಾ ವ್ಯಾಮೋಹಿಗಳಾಗಿ ನಾಮ ರೂಪ ರಸ ಗಂಧ ಸ್ಪರ್ಶ ಅನ್ನುವಾಗ ಹೊಕ್ಕೊಂಡು ಕೂತೀವಿ. ಅದನ್ನೆಲ್ಲ ದೂರ ಮಾಡ್ಕೋಬೇಕಾಗಿತ್ತಂದ್ರೆ ಮನುಷ್ಯ ಬೆನ್ನ, ಅಧಿಕಾರದ ಬೆನ್ನ, ಅಂತಸ್ತಿನ ಬೆನ್ನತ್ತೆ ಇವತ್ತ ಜಗತ್ತಿನೊಳಗ ಇಂಥ ಒಂದು ವಾದವನ್ನು ಸೃಷ್ಟಿ ಮಾಡಕತ್ತೇವೆ. ಅದಕ್ಕ ದಯವಿಟ್ಟು ಮಂತ್ರ ಶಕ್ತಿ ದೊಡ್ಡದ, ಅಂತ ಮಂತ್ರ ನಿಮ್ಮೊಳಗದ, ನಿಮ್ಮೊಳಗ ಆತ್ಮ ಅದ, ಆತ್ಮೊಳಗ ದೇವರದ, ಆ ದೇವರಾಗಿ ಇವತ್ತ ಜೀವನ್ ಮುಕ್ತರಾಗಿ ನಡ್ಕೊಂಡ್ರಿ ಅನ್ನುವಂತ ರೀತಿಯೊಳಗ ಇವತ್ತ ನಾನು ನಮ್ಮಲ್ಲೇ ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ರಾವಣನ ಸಂಹಾರ ಮುಗಿದ ಬಳಿಕ ಎಲ್ಲರೂ ಕೂಡ ಅಯೋಧ್ಯೆಗೆ ಹೊರಡಬೇಕು. ಆ ಹೊತ್ತಿಗೆ ಲಕ್ಷ್ಮಣ ಬಂದು ಅಂದದ್ದು, ಅಣ್ಣ ನಾವು ಅಯೋಧ್ಯೆಗೆ ಹೋಗೋದು ಬೇಡ, ಇಲ್ಲೇ ಇದ್ದು ಬಿಡೋಣ. ಯಾಕೆ? ಇದು ಸುವರ್ಣಮಯವಾಗಿರುವಂತಹ ಲಂಕೆ, ನಾವು ಇಲ್ಲೇ ಇದ್ದು ಬಿಡೋಣ. ಆವಾಗ ಶ್ರೀರಾಮಚಂದ್ರ ಅಂದಿರುವಂತಹದ್ದು, ಇಲ್ಲಪ್ಪ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಅದನ್ನು ಬಿಟ್ಟು ನಾ ಇಲ್ಲಿರಲ್ಲ. ನೋಡಿ, ಸೀತಾಮಾತೆ ಒಂದು ತತ್ವವನ್ನು ತೋರಿಸಿದ್ರು. ಬಂಗಾರ ಜಿಂಕೆಯನ್ನು ಕಂಡು ಮೋಹಗೊಂಡ್ರೆ, ಬಂಗಾರದ ಬೆನ್ನ ಹಿಂದೆ ಬಿದ್ದರೆ ಏನಾಗತ್ತೆ? ರಾವಣ ಬಂದು ಅಪಹರಿಸಿಕೊಂಡು ಹೋದ. ವಿದೇಶದಿಂದ ಬಂದಿರುವ ವ್ಯಕ್ತಿ ಸೀತಾಮಾತೆಯನ್ನು ವಿದೇಶಕ್ಕೆ ಅಪಹರಿಸಿಕೊಂಡು ಹೋದ. ಇದರಿಂದ ಆದ ಅನರ್ಥ. ಮತ್ತೆ ಇವತ್ತು ಲಕ್ಷ್ಮಣ ಅಂತ ಇದ್ದಾನೆ, ನಮಗೆ ಸುವರ್ಣಮಯವಾದ ಲಂಕೆ ಬೇಕು, ಅಯೋಧ್ಯೆ ಬೇಡ. ಶ್ರೀರಾಮಚಂದ್ರ ಮತ್ತೆ ಎಚ್ಚರಿಸಿದ. ಇದು ನಮಗೆಲ್ಲರಿಗೂ ಕೂಡ ದೊಡ್ಡ ಪಾಠ ಆಗಬೇಕು. ಜನ್ಮಭೂಮಿ ಭಾರತ ಮಾತೆಯ ರಕ್ಷಣೆಗೆ ನಾವೆಲ್ಲ ಕಟಿಬದ್ಧರಾಗಬೇಕು. ಏನು ಭಾರತ ಮಾತೆ ಅಂತಂದ್ರೆ ಜನನೀ ಜನ್ಮಭೂಮಿಶ್ಚ, ಇಲ್ಲಿನ ಎಲ್ಲ ಮಾತೆಯರ ರಕ್ಷಣೆ. ಜನ್ಮಭೂಮಿಯ ರಕ್ಷಣೆ ಅಂತಂದ್ರೆ ಇಲ್ಲಿನ ಸಂಸ್ಕೃತಿ, ಆಚಾರ, ವಿಚಾರಗಳು ಇವೆಲ್ಲವೂ ಕೂಡ ಜನ್ಮಭೂಮಿ ಅನ್ನುವ ಮಾತಿನೊಳಗೆ ಬರುತ್ತೆ. ಇದರ ರಕ್ಷಣೆಗೆ ನಾವೆಲ್ಲ ಕಟಿಬದ್ಧರಾಗಬೇಕು. ಅವಾಗ ಯಾವೊಬ್ಬ ಹಿರಿಯರು ಅಂತ ಹೇಳಿದರು, ನಮ್ಮ ಭೂಮಿಯನ್ನು ನಾವು ನಮ್ಮ ಸಂಸ್ಕೃತಿಯನ್ನು ವಿರೋಧಿಸುವ ಮಂದಿಗೆ ದುಡ್ಡು ಜಾಸ್ತಿ ಕೊಡ್ತಾರೆ ಅಂತ ಹೇಳಿ ಮಾರಿ ಹೋಗ್ತಾ ಇದ್ದೇವೆ. ಒಂದು ಪ್ರದೇಶದೊಳಗೆ ಯುವತಿಯರು ಸೇರಿಕೊಂಡ್ರೆ ಅಲ್ಲಿ ಯಾರು ಮತ್ತೆ ಇರೋದು ಕಷ್ಟ ಆಗತ್ತೆ. ಹಾಗೆ ಮಾಡಬಾರದು. ಸುವರ್ಣದ ಹಿಂದೆ ಬಿದ್ದರೆ ದುಡ್ಡಿನ ಹಿಂದೆ ಬಿದ್ದರೆ ಅದನ್ನು ವಿರೋಧಿಸಿ ರಾಮಚಂದ್ರ ಅಂದದ್ದು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ನಮ್ಮ ಮಾತೆಯ ರಕ್ಷಣೆ ಮಾಡಿ. ಜಟಾಯು ಕಟಿಬದ್ಧನಾದ, ಹನುಮಂತ ಕಟಿಬದ್ಧನಾದ, ಅದರಂತೆ ನಮ್ಮ ಮಾತೆಯರು ಅದರ ಹಿಂದೆ ಬೀಳಬಾರದು. ಮಾತೆಯರೇ ಅಷ್ಟೇ ಅಲ್ಲ, ಲಕ್ಷ್ಮಣನನ್ನು ಪ್ರತಿಯಾಗಿ ಇಟ್ಕೊಂಡಾಗ ರಾಮದೇವರನ್ನದ್ದು, ನಮಗೆ ಬಂಗಾರ ಮುಖ್ಯ ಅಲ್ಲ, ನಮಗೆ ದುಡ್ಡು ಕಾಸು ಮುಖ್ಯ ಅಲ್ಲ, ನಮ್ಮ ಸಂಸ್ಕೃತಿಯ ರಕ್ಷಣೆ ಮುಖ್ಯ.